ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರ ಪ್ರವಚನಾಸಕ್ತಾನ್ ಏಲಮಿಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಯೇ ಗುರುಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರ ಎಂಬತ್ತು ಗದ್ಯಗಳು. ಈ ಮಧ್ಯದಲ್ಲಿ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಸಕಲ ಪುರಾಣದಿಂದ ವೇದ್ಯನಾಗಿರ್ತಕ್ಕಂಥವನು ಪುರುಷೋತ್ತಮ ಎಂಬುದೇ ಮಹಾತಾತ್ಪರ್ಯ. ಪ್ರಸ್ತುತ ಪುರಾಣಗಳು ಹದಿನೆಂಟು ಪುರಾಣಗಳಲ್ಲಿ ನಾವು ಆರು ಪುರಾಣ ಸಾತ್ವಿಕ ಪುರಾಣವನ್ನು ನೋಡಿದ ಮೇಲೆ ರಾಜಸ ಪುರಾಣದಲ್ಲಿ ಮೊಟ್ಟ ಮೊದಲಿಗೆ ಬ್ರಹ್ಮಾಂಡ ಪುರಾಣವನ್ನು ಅವಲೋಕಿಸುತ್ತಿದ್ದೇವೆ. ಬ್ರಹ್ಮಾಂಡ ಪುರಾಣದಲ್ಲಿ ಶ್ರೀಮದಾನಂದ ತೀರ್ಥರು ತಮ್ಮ ಮಾಂಡ್ಯೋಕ ಭಾಷ್ಯದಲ್ಲಿ ಈ ವಾಕ್ಯವನ್ನು ಉದಾಹರಿಸಿದ್ದಾರೆ. ಇದೆಲ್ಲವೂ ಪುರಾಣ ಪುರುಷೋತ್ತಮ ಎಂಬುದನ್ನು ಸಾರಿಸುವುದಕ್ಕೆ ಸಾಧನೆಗೈಗಳು ಮತ್ತು ನಾವು ತಿಳಿದುಕೊಳ್ಳಲು ಬಹಳ ಅನುಕೂಲವಾಗಿದೆ. ಮಾಂಡೂಕ ಉಪನಿಷತ್ತಲ್ಲಿರ್ತಕ್ಕಂಥ ಪುರಾಣದ ವಚನ, ಬ್ರಹ್ಮಾಂಡ ಪುರಾಣದ ವಚನ ಹೀಗಿದೆ. ವಿಷ್ಣುಸ್ತುರಿಯ ರೂಪೇಣ ದ್ವಾದಶಾಂತೆ ವ್ಯವಸ್ಥಿತಃ ಮುಕ್ತಾನಂ ಪಾಪ್ಯರೂಪ್ಯೋಸೌ ವ್ಯವಹಾರೇಣ ದೃಶ್ಯತೆ. ಸಮ್ಯಕ್ ಸಮಾಹಿತಾನಾಂ ತು ಪ್ರಾಪ್ತಾನಾಂ ಷೋಡಶೀಂ ಕಲಾಂ ಅಪರೋಕ್ಷದೃಶಾಂ ಕ್ವಾಪಿ ತುರೀಯಂ ದೃಶ್ಯತೆ ಪದಂ. ಅಂತರ್ಬಹಿಶ್ಚ ಸೌಪ್ತಂ ಚ ಸಮಾಧಿ ಜ್ಞಾನಮೇವ ಚ ಬಹಿಃ ಶಬ್ದಾದಿಕಂ ಜಾನನ್ ಪಶ್ಯನ್ ಸ್ವಪ್ನಂ ತಥೈವ ಚ. ಯದಾ ಭವತಿ ಸಾ ಅವಸ್ಥಾ ಹಿ ಉಭಯಜ್ಞಾನಶಬ್ದಿತಃ ಏತತ್ಸರ್ವತುರೀಯೇಣ ರೂಪೇಣ ನ ಕರೋತ್ಯಜಃ. ಸರ್ವಜ್ಞಾನಪ್ರದಶ್ಚಾಪಿ ಮುಕ್ತಸ್ಸೈವ ತುರೀಯಕಃ.
ಎಂಬುದು ಮಾಂಡುಕ್ಯ ಭಾಷ್ಯದ ಎರಡನೇ ಪಾದದ ಒಂದನೇ ಮಂತ್ರಕ್ಕೋಸ್ಕರವಾಗಿ ಬ್ರಹ್ಮಾಂಡ ಪುರಾಣ ಎಂಬುದು ಉದಾಹರಿಸಿದ್ದಾರೆ. ಈಗ ನಾವು ಪ್ರಸ್ತುತ ಈ ಪುರಾಣದ ವಚನವನ್ನು ತಿಳಿಯುವುದಕ್ಕೆ ಮೊದಲು ಮಾಂಡುಕ್ಯ ಉಪನಿಷತ್ತಿನ ಆಗಮ ಮತ್ತು ಅಲ್ಲಿರ್ತಕ್ಕಂಥ ವಿಷಯವನ್ನು ನಾವು ಕಿಂಚಿತ್ ತಿಳಿದುಕೊಳ್ಳಬೇಕು. ಮಾಂಡುಕ್ಯ ಉಪನಿಷತ್ತು ಎಂಬುದು ಅಥರ್ವಕ್ಕೆ ಸೇರಿದ ಉಪನಿಷತ್ತು. ಮಂಡೂಕರೂಪಿ ವರುಣನೇ ಇದಕ್ಕೆ ಋಷಿ, ಆದ್ದರಿಂದ ಇದಕ್ಕೆ ಮಂಡೂಕ ಉಪನಿಷತ್ತು ಎಂದು ಹೆಸರು. ವಿಶ್ವ, ತೈಜಸ, ಪ್ರಾಜ್ಞ ಮತ್ತು ತುರಿಯ ಎಂಬ ನಾಲ್ಕು ಭಗವದ್ ರೂಪಗಳು ಇವನ ಪ್ರತಿಪಾದ್ಯ ದೇವತೆಗಳು. ಓಂಕಾರವಾಚಕವಾದವನು ಅಕ್ಷರ ನಾಮಕ ಪರಮಾತ್ಮ. ಅವನು ಭೂತ, ವರ್ತಮಾನ ಎಂಬ ಭವಿಷ್ಯತ್ ಎಂಬ ಮೂರು ಕಾಲದಲ್ಲೂ ಒಂದೇ ತೆರನಾಗಿ ಪರಿಪೂರ್ಣನಾಗಿದ್ದು ಓಂ ಎನಿಸಿಕೊಳ್ಳುತ್ತಾನೆ. ಅವನು ಎಲ್ಲೆಡೆ ಎಲ್ಲಿಯೂ ಇದ್ದು ಪರಿಪೂರ್ಣ. ಲಕ್ಷ್ಮೀ ಬ್ರಹ್ಮಾದಿ ಸಕಲರಿಗೂ ಅವನೇ ಅಂತರ್ನಿಯಾಮಕನಾದ ಸ್ವಾಮಿ. ಆತನ ಅವಸ್ಥಾ ಪ್ರೇರಕ ರೂಪಗಳು ವಿಶ್ವ, ತೈಜಸ, ಪ್ರಾಜ್ಞಾ ಮತ್ತು ತುರಿಯ ಎಂಬುದಾಗಿ ನಾಲ್ಕು ಬಗೆ. ಇವು ಕ್ರಮವಾಗಿ ಜಾಗ, ಸ್ವಪ್ನ, ಸುಷುಪ್ತಿ ಮತ್ತು ಮುಕ್ತಿ ಎಂಬ ನಾಲ್ಕು ಅವಸ್ಥೆಗಳಿಗೆ ನಿಯಾಮಕತ್ವ. ವಿಶ್ವ ಮತ್ತು ತೈಜಸ ಹತ್ತೊಂಬತ್ತು ಮುಖ ರೂಪಗಳು. ಅವುಗಳ ಮಧ್ಯದ ಮುಖ ಗಜಾಕಾರವಾದದ್ದು, ಉಳಿದವು ಮಾನವಾಕಾರ. ಇವುಗಳ ಉಪಾಸನೆ ಎಂದರೆ ವಿನಾಯಕ ಗಜಮುಖನಾದದ್ದು. ಇವುಗಳೊಂದಿಗೆ ಪ್ರಾಜ್ಞಾರೂಪವನ್ನು ಉಪಾಸನೆ ಮಾಡಿ ಇಂದ್ರನು ಇಂದ್ರ ಪದವಿಯನ್ನು ಪಡೆದ. ವಿಶ್ವಾದಿ ನಾಲ್ಕು ರೂಪಗಳ ಉಪಾಸನೆಯಿಂದಾಗಿ ರುದ್ರದೇವರಿಗೆ ರುದ್ರ ಪದವಿ ಲಭಿಸಿದೆ. ವಿಶ್ವ ಬಲಗಣ್ಣಿನಿಂದಲೂ ತೈಜಸ್ಸನು ಕಂಠ ಪ್ರದೇಶದಲ್ಲೂ ಪ್ರಾಜ್ಞನು ಹೃದಯ ಕಮಲದ ತುದಿಯಲ್ಲಿಯೂ ನೆಲೆಸಿರುವನು. ವಿಶ್ವನು ಜಾಗೃತ ಅವಸ್ಥೆಯನ್ನಿಟ್ಟು ಹೊರಗಿನ ಪದಾರ್ಥಗಳ ಅರಿವನ್ನಿತ್ತರೆ ತೈಜಸ್ಸನು ಸ್ವಪ್ನವನ್ನು ಕಾಣಿಸುವನು. ಪ್ರಾಜ್ಞನು ಸುಷುಪ್ತಿಯಲ್ಲಿ ಸಾಧಕ ಜೀವನಕ್ಕೆ ಸ್ವರೂಪ ಸುಖದ ಅನುಭವವನ್ನು ತಂದುಕೊಡುವನು. ತುರಿಯ ಮುಕ್ತಿಯಲ್ಲಿ ಆನಂದ ಅನುಭವ ನೀಡುವ ರೂಪ. ಜಗತ್ಸೃಷ್ಟಿಯ ಬಗ್ಗೆ ಅನೇಕರು ತಪ್ಪು ಕಲ್ಪನೆ ಹೊಂದಿರುವರು. ಕೆಲವರು ಭಗವಂತನೇ ಜಗತ್ತಾಗಿ ಪರಿಣಾಮ ಹೊಂದುವರು ಎಂದರೆ, ಮತ್ತೆ ಕೆಲವರು ಜಗತ್ತೆಲ್ಲ ಸ್ವಪ್ನ ಮಾಯೆಗಳಂತೆ ಭ್ರಮೆ ಎನ್ನುವರು. ಕೆಲವರ ಪ್ರಕಾರ ಇದಕ್ಕೆ ಕಾಲ ಕಾರಣ, ಇನ್ನು ಕೆಲವರ ಪ್ರಕಾರ ರುದ್ರದೇವತೆಗಳು ಕಾರಣ. ವಾಸ್ತವವಾಗಿ ಭಗವಂತನೇ ಶ್ರೀಹರಿ ಇದಕ್ಕೆಲ್ಲ ನಿಮಿತ್ತ ಕಾರಣ ಎಂಬುದು ಸಿದ್ಧಾಂತ.
ಭಗವಂತನು ಜಗತ್ತನ್ನು ಸೃಷ್ಟಿಸಿರುವುದು ತನ್ನ ಭೋಗಕ್ಕಾಗಿ ಎಂದು ಕೆಲವರ ಭಾವನೆ. ಮತ್ತೆ ಕೆಲವರು ತನ್ನ ವಿಲಾಸಕ್ಕಾಗಿ ಅವನು ಜಗತ್ತನ್ನು ಸೃಷ್ಟಿಸುವನು ಎನ್ನುವರು. ಇಂತಹ ಸೃಷ್ಟಾದಿಗಳು ಅವನಿಗೆ ಸಹಜವಾದ ಲೀಲೆ. ಅವನಿಗೆ ಇದರಿಂದ ಏನಾಗಬೇಕಾಗಿದೆ ಎಂಬುದು ತತ್ವ. ಅಂದರೆ ಏನೂ ಆಗಬೇಕಾಗಿಲ್ಲ, ಅವನು ಜೀವರಿಗೋಸ್ಕರವಾಗಿ ಸೃಷ್ಟಿಸಿದ್ದಾನೆ ಎಂಬುದು ಸಿದ್ಧಾಂತ. ತುರಿಯನು ಮುಕ್ತಿಯಲು ಆನಂದಪ್ರದನು. ಅವನು ದೇಹದಲ್ಲಿ ಮೂಗಿನ ತುದಿಯಿಂದ ಹನ್ನೆರಡು ಅಂಗುಲ ಮೇಲೆ ಶಿರಸ್ಸಿನ ಮಧ್ಯಭಾಗದಲ್ಲಿ ನೆಲೆಸಿರುವನು. ಅವನು ನಿತ್ಯ ವ್ಯವಹಾರದಲ್ಲಿ ಅಗೋಚರ. ಈ ಸಂಸಾರ ಭಗವದಿಚ್ಛೆಗೆ ಅಧೀನವಾಗುವ ಅವಿದ್ಯೆಗೆ ಅವಿದ್ಯೆಯ ಪರಿಣಾಮ. ಆದ್ದರಿಂದ ಅವನ ಅನುಗ್ರಹದಿಂದಲೇ ಪರಿಹಾರವಾಗುವುದು. ಓಂಕಾರದಲ್ಲಿನ ಆ, ಉ, ಮಾ ಎಂಬ ಮೂರು ಅಕ್ಷರದಿಂದ ವಿಶ್ವ, ತೇಜಸ, ಪ್ರಾಜ್ಞ ಪ್ರತಿಪಾದ್ಯರಾಗಿದ್ದಾರೆ. ಅದರಲ್ಲಿನ ನಾದವೆಂಬ ಅಕ್ಷರದಿಂದ ತುರಿಯನು ಪ್ರತಿಪಾದ್ಯನಾಗಿರುವನು. ಹೀಗೆ ಪ್ರಣವವನ್ನು ಉಪಾಸನೆ ಮಾಡುವವನಿಗೆ ಎಂದೂ ಸಂಸಾರದ ಭೀತಿ ಇರುವುದಿಲ್ಲ. ಓಂಕಾರವನ್ನು ಹೀಗೆ ಸಮಗ್ರ ಅರಿತವನೇ ಮುನಿ, ಅವನೇ ಸ್ಮಿತ ಪ್ರಜ್ಞಾ. ಮಾಂಡುಕ್ಯೋಪನಿಷತ್ತಿನಲ್ಲಿ ಅನೇಕ ಮಂತ್ರಗಳನ್ನು ವರುಣ ಕಂಡ ಬ್ರಹ್ಮದೃಷ್ಟವಾದ ಶ್ರುತಿವಾಕ್ಯಗಳು ಎಂಬುದಾಗಿ ಆಚಾರ್ಯರು ಸ್ಪಷ್ಟಪಡಿಸಿರುವರು. ಪ್ರಮಾಣಸ್ಯ ಪ್ರಮಾಣಂ ಚ ಬಲವದ್ ವಿವೃತೆ ಮುನೇಃ ಬ್ರಹ್ಮದೃಷ್ಟನ್ ಯತೋ ಮಂತ್ರನ್ ಪ್ರಮಾಣಂ ಸಲಿಲೇಶ್ವರಃ ಅತ್ರ ಶ್ಲೋಕ ಭವಂತಿ ಇತಿ ಚಕಾರೆ ಪೃಥಕ್ ಪೃಥಕ್ ಎಂಬ ಗರುಡ ಪುರಾಣದಲ್ಲಿ ಹಿಂದೆ ನಾವು ಚಿಂತಿಸಿದ್ದೇವೆ. ಅದರಿಂದ ನಮಗೆ ಮಾಂಡುಕ್ಯೋಪನಿಷತ್ತಿನ ಮಹತ್ವ ತಿಳಿಯುತ್ತದೆ. ಮಾಂಡುಕ್ಯೋಪನಿಷತ್ತಿನ ಈ ಮಂತ್ರಗಳು ಗೌಡಪಾದರಿಗೆ ಕಾರಿಕೆಗಳು ಎಂದು ಕೆಲವರು ಆಧುನಿಕರ ವಾದ. ಇವರ ವಾದಕ್ಕೆ ಆಚಾರ್ಯ ಮಾತುಗಳು ಉತ್ತರೂಪವಾಗಿದೆ ಎಂಬುದು ಗಮನಾರ್ಹ. ಇವುಗಳಲ್ಲಿನ ಪ್ರಪಂಚವೋ ಇದು ವಿಜೇತ ನಿವರ್ತೇತನ ಸಂಶಯ ಎಂಬ ಮಾತನ್ನು ಇತರರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಶ್ರುತಿವಾಕ್ಯ ಎಂಬುದಾಗಿ ಉದಾಹರಿಸಿದರು. ಪ್ರಪಂಚವೇದ ವಿಜೇತ ನಿವರ್ತೇತನ ಸಂಶಯ ಇತಿ ಬ್ರೂಯತೆ ಶ್ರುತಿ ಸಾಕ್ಷಾತ್ ಸುಷುಪ್ತಾನುಭೂಯತೆ ಎಂದು ಹೇಳಿದ್ದಾರೆ. ದೇವಸ ಏಷ ಸ್ವಭಾವೋಯಂ ಆಪ್ತಕಾಮ ಕಾಸ್ಪೃಹ ಎಂಬ ವಾಕ್ಯವನ್ನು ಆಚಾರ್ಯರು ಪ್ರತಿ ಶ್ರುತಿವಾಕ್ಯವೊಂದೇ ಉದಾಹರಿಸಿರುವುದನ್ನು ಇಲ್ಲಿ ಗಮನಿಸಬಹುದು. ಎಂದರೆ ಮೂಲತಃ ಉಪನಿಷತ್ತಿನ ಬ್ರಹ್ಮದೃಷ್ಟ ಮಂತ್ರಗಳನ್ನೇ ಗೌಡಪಾದರು ತಮ್ಮ ಕೃತಿಯಲ್ಲಿ ಉಪಯೋಗಿಸಿಕೊಂಡಿರುವರು. ಅದನ್ನು ಕೆಲವರು ಕಾರಿಕೆಗಳೆಂದೇ ಭ್ರಮಿಸಿದರು ಎಂಬುದು ಸ್ಪಷ್ಟ. ಹೀಗೆ ಮಧ್ವಭಾಷ್ಯ ಉಪನಿಷತ್ ಸ್ವರೂಪ ನಿರ್ಣಯದ ವಿಷಯದಲ್ಲೂ ಅಪೂರ್ವ ರೀತಿಯಲ್ಲಿ ನೆರವಾಗುವುದು ಮಾಂಡುಕ್ಯ ಉಪನಿಷತ್ತು. ಈಗ ಮಾಂಡುಕ್ಯ ಉಪನಿಷತ್ತಲ್ಲಿ ಪ್ರಥಮ ಕಾಂಡ ಮತ್ತು ದ್ವಿತೀಯ ಕಾಂಡ ಎಂಬುದಿದೆ. ದ್ವಿತೀಯ ಕಾಂಡದಲ್ಲಿ ಮೊದಲನೇ ಮಂತ್ರಕ್ಕೆ ಈ ಬ್ರಹ್ಮಾಂಡ ಪುರಾಣ ತನ್ನ ವ್ಯಾಖ್ಯಾನವನ್ನು ತಿಳಿಸಿದೆ. ಉಪನಿಷತ್ತುಗಳ ವ್ಯಾಖ್ಯಾನ ರೂಪ ಪುರಾಣಗಳು. ಆದ್ದರಿಂದ ಮೂಲಭೂತವಾದ ಯಾವುದಕ್ಕೆ ವ್ಯಾಖ್ಯಾನ ಮಾಡಿದರು ಅಂದರೆ ವ್ಯಾಖ್ಯೇಯವಾದ ಉಪನಿಷತ್ತು ನಾವು ತಿಳಿಯೋಣ. ದ್ವಿತೀಯ ಕಾಂಡ ಉಪನಿಷತ್ತಲ್ಲಿ ನ ಅಂತಃಪ್ರಜ್ಞಂ ನ ಬಹಿಃಪ್ರಜ್ಞಂ ನ ಉಭಯತಃ ಪ್ರಜ್ಞಂ ನ ಪ್ರಜ್ಞಾ ನ ಘನಂ ನ ಪ್ರಜ್ಞಂ ನ ಪ್ರಜ್ಞಂ ಅದೃಷ್ಟಂ ಅವ್ಯಯಂ ಆರ್ಯಮಲಕ್ಷ್ಯಂ ಅಚಿಂತ್ಯಂ ಅವ್ಯಂ ಅಪದೇ ಉಪದೇಶ್ಯಂ ಏಕಾತ್ಮ ಪ್ರತ್ಯಯಃ ಅಸಾರಂ ಪ್ರಪಂಚೋಪಶಮಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ ಎಂಬುದು ಮಂಡೂಕ ಉಪನಿಷತ್ತಿನ ಮಂತ್ರ. ಇದರ ಅರ್ಥ ಏನು? ಭಗವಂತನ ನಾಲ್ಕನೆಯವಾದ ತುರಿಯವೆಂಬ ರೂಪ ಸ್ವಪ್ನಾವಸ್ಥೆಯಲ್ಲಿ ಜೀವಾತ್ಮನಿಗೆ ಸ್ವಪ್ನವನ್ನು ಸ್ವಪ್ನದ ವಸ್ತುವನ್ನು ತೋರಿಸುವಂತಹವನು, ಬಾಹ್ಯ ಪದಾರ್ಥಗಳನ್ನು ತೋರಿಸುವಂತಹುದು ಅಲ್ಲ, ಸ್ವಪ್ನ ಬಾಹ್ಯ ಪದಾರ್ಥಗಳೆರಡನ್ನೂ ತೋರಿಸುವಂತಹದ್ದು ಅಲ್ಲ, ಸುಪ್ತ ಜೀವ ಸ್ವರೂಪ ಕಾಲ ಸುಖ ಸುಷುಪ್ತ ವ್ಯವಸ್ಥೆಯನ್ನು ತೋರಿಸುವಂತಹುದು ಅಲ್ಲ. ಮುಕ್ತರಿಗೆ ಯೋಗ್ಯತೆ ತಕ್ಕಂತೆ ಅವರವರ ಸಚ್ಚಿದಾನಂದ ರೂಪವನ್ನು ಅದು ತೋರಿಸುತ್ತದೆ. ಅಮುಕ್ತರ ದೃಷ್ಟಿಗೆ ಅದು ಅಗೋಚರ, ಸಂಸಾರಿಗಳಾದ ಜನರ ವ್ಯವಹಾರಕ್ಕೆ ಸಿಗಲಾರದು. ಜಾಗ್ರದಾದಿ ಅವಸ್ಥಾ ಪ್ರೇರಕತ್ವ ಮೊದಲಾದ ಲಕ್ಷಣಗಳು ಇಲ್ಲದದು. ಅಂದರೆ ಮುಕ್ತಿಯಲ್ಲಿ ಏನು ನಡೆಯುತ್ತೆ ಎಂಬತಕ್ಕಂಥ ನಾವು ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಚಿಂತನೆಗೆ ಪೂರ್ಣವಾಗಿ ಎಟಕದು, ನಿರ್ದಿಷ್ಟವಾಗಿ ಏನೆಂದು ಹೇಳಲು ಬಾರದದು. ಸರ್ವೋತ್ತಮ ಗುಣಪೂರ್ಣ ಜ್ಞಾನಾನಂದ ಸ್ವರೂಪ, ಸರ್ವತ್ರ ವ್ಯಾಪ್ತ ಉತ್ಕೃಷ್ಟ ಆನಂದರೂಪಿ, ದುಃಖ ಲೇಷವಿಲ್ಲದ ಸುಖ ಸ್ವರೂಪ, ನಾನು ನನ್ನದು ಎಂಬ ಭ್ರಾಂತಿಯನ್ನು ಕಳೆಯಬಲ್ಲದು. ಇಂಥ ತುರಿಯ ರೂಪ ಹರಿಯ ನಾಲ್ಕನೇ ರೂಪವೆಂದು ಬಲ್ಲವರು ತಿಳಿಯುತ್ತಾರೆ. ಈ ರೀತಿಯಲ್ಲಿ ನಮಗೆ ಅತ್ಯಂತ ಎಟಕದೇ ಆಗಂಥ ಕಲ್ಪನೆಗೆ ಮೀರಿದಂಥ ನಾಲ್ಕನೇ ರೂಪವನ್ನು ಮಂಡೂಕೋಪನಿಷತ್ತಲ್ಲಿ ವರುಣದೇವರು ಕಂಡಾಗ ಅದನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಶ್ರೀ ವೇದವ್ಯಾಸರೇ ಅದರ ವ್ಯಾಖ್ಯಾನವನ್ನು ಮಾಡುತ್ತಾರೆ. ವಿಷ್ಣು ತುರ್ಯ ರೂಪೇಣ ದ್ವಾದಶಾಂತೆ ವ್ಯವಸ್ಥಿತಃ ಮುಕ್ತಾನಾಂ ಪ್ರಾಪ್ಯರೂಪ್ಯೋಸು ವ್ಯವಹಾರೇಣ ದೃಶ್ಯತೆ ಸಮ್ಯಕ್ ಸಮಾಹಿತಾನಾಂ ತು ಪ್ರಾಪ್ತಾನಾಂ ಷೋಡಶೀಂ ಕಲಂ ಅಪರೋಕ್ಷದೃಶಂ ಕ್ವಾಪಿ ತುರೀಯಂ ದೃಶ್ಯತೆ ಪದಂ ಅಂತರ್ಬಹಿಶ್ಚ ಸೌಪ್ತಂ ಚ ಸಮಾಧಿಜ್ಞಾನಮೇವ ಚ ಬಹಿಃ ಶಬ್ದಾದಿಕಂ ಜಾನನ್ ಪಶ್ಯನ್ ಸ್ವಪ್ನಂ ತಥೈವ ಚ ಯದಾ ಭವತಿ ಸಾ ಅವಸ್ಥಾ ಹಿ ಉಭಯಜ್ಞ ಜ್ಞಾನ ಶಬ್ದಿತಾ.
ಏತತ್ಸರ್ವತುರಿಯೇಣ ರೂಪೇಣ ನ ಕರೋತ್ಯಜಃ ಸರ್ವಜ್ಞಾನ ಪ್ರದಶ್ಚಾಪಿ ಮುಕ್ತಸ್ಯೈವ ತುರಿಯೇಕಃ ಅಂತ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದ್ದಾರೆ. ಇದರರ್ಥ ಮೂಗಿನ ಬುಡದಿಂದ ಹನ್ನೆರಡು ಅಂಗದ ಮೇಲೆ ತಲೆಯ ಮಧ್ಯಭಾಗದಲ್ಲಿ ಶ್ರೀ ವಿಷ್ಣು ತನ್ನ ತುರಿಯ ರೂಪದಿಂದ ಇರುವನು. ಇದು ಸಾಧಕ ಜೀವರು ಆರಾಧನೆ ಮಾಡತಕ್ಕಂಥ ಕ್ರಮವಾಗಿದೆ. ಮುಕ್ತರಿಗೆ ಮಾತ್ರ ಈ ಪ್ರಾಪ್ಯವಾದ ತುರಿಯನು, ಅಮುಕ್ತರಿಗೆ ಅಗೋಚರನು. ಅಂದರೆ ಸ್ವರೂಪದಲ್ಲಿರ್ತಕ್ಕಂಥ ಆ ಮೂಗು ಅಂದರೆ ಆಕಾರ ಏನಿದೆ ಅಲ್ಲಿಂದ ಭಗವಂತನ ಚಿಂತನೆಗೆ ಮೋಕ್ಷದಲ್ಲಿ ನಿರಂತರ ಮಾಡಬಹುದು. ಅದು ಅಮುಕ್ತರಿಗೆ ಭಗವಂತ ತುರಿಯ ರೂಪದ ಭಗವಂತ ಗೋಚರಿಸುವುದಿಲ್ಲ. ಆದರೂ ನಾವು ಅನುಸಂಧಾನ ಮಾಡಿಕೊಂಡು ಧ್ಯಾನವನ್ನು ಮಾಡಬೇಕು. ಶ್ರೀಹರಿಯನ್ನೇ ಧ್ಯಾನಿಸುತ್ತಾ ಹದಿನಾರನೇ ಕಲೆಯಾದ ಕಲೆಯಾದ ಶ್ರೀ ಮುಖ್ಯಪ್ರಾಣನ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಅಪರೋಕ್ಷ ಜ್ಞಾನಿಗಳಾದ ಜೀವನ್ಮುಕ್ತರಿಗೂ ಕೆಲವೊಮ್ಮೆ ಕಾಣಿಸುವುದು ಉಂಟು. ಪ್ರಾರಬ್ಧ ಕರ್ಮ ಪ್ರತಿಬಂಧಕವಾದಾಗ ಅವರಿಗೂ ಕಾಣಿಸಲಾರದು. ಈ ರೂಪ ಸ್ವಪ್ನ ಪದಾರ್ಥಗಳನ್ನಾಗಲಿ ಬಾಹ್ಯ ಪದಾರ್ಥಗಳನ್ನಾಗಲಿ ಸುಪ್ತ ಜೀವನ ಸ್ವರೂಪಾದಿಗಳನ್ನಾಗಲಿ ತೋರಿಸುವುದಿಲ್ಲ. ಏಕೆಂದರೆ ಮುಕ್ತಿ ಮೋಕ್ಷದ ಪದಾರ್ಥಗಳನ್ನು ನಾವು ಯಾವ ಶಬ್ದದಿಂದ ವರ್ಣಿಸಲು ಸಾಧ್ಯವಿಲ್ಲ. ಅದು ಕೇವಲ ಆನಂದಮಯ ರೂಪವದು. ಸಮಾಧಿ ಕಾಲದ ಜ್ಞಾನವನ್ನು ಉಂಟು ಮಾಡುವುದಿಲ್ಲ. ಬಾಹ್ಯ ಶಬ್ದಾದಿಗಳನ್ನು ತಿಳಿಯುತ್ತಲೇ ಸ್ವಪ್ನ ವಸ್ತುಗಳನ್ನು ನೋಡುತ್ತಾ ಇರುವ ಅವಸ್ಥೆಯು ಉಭಯ ಜ್ಞಾನವೆನಿಸಿದ್ದು ಇದನ್ನು ತುರಿಯ ರೂಪಿ ಭಗವಂತನು ಉಂಟು ಮಾಡುವುದಿಲ್ಲ. ಆದರೆ ತುರಿಯನು ಮುಕ್ತರಿಗೆ ಸಕಲ ಪದಾರ್ಥ ಜ್ಞಾನವನ್ನು ನೀಡುವನಾಗಿರುವನು ಎಂಬುದು ಬ್ರಹ್ಮಾಂಡ ಪುರಾಣದ ವಾಕ್ಯ. ಅದಕ್ಕೆ ಶ್ರೀಮದಾನಂದ ತೀರ್ಥರು ಭಾಷ್ಯವನ್ನು ಬರೆಯುತ್ತಾರೆ. ಅಮುಕ್ತಸ್ಯ ತು ಅದೃಶ್ಯತ್ವ ಷೋಡಶಿಂ ವಾ ಕಲಾಮೃತೆ ತುರಿಯೋ ಅದೃಷ್ಟ ಇತ್ಯುಕ್ತೋ ಗ್ರಹಾಣ ಗ್ರಹಾಣದೇರ ಗೋಚರಃ ವಿನಾ ಮುಕ್ತಿಂ ತತತ್ತೇನ ಅವ್ಯವಹಾರ್ಯತೀರತಃ ಜಾಗೃದಾದಿ ಪ್ರವೃತ್ತಿಸ್ತು ಲಕ್ಷಣಂ ಹಿ ಅನುಮಾಪಕಂ ಅಲಕ್ಷಣರಾಹಿತ್ಯಾದ ಚಿಂತ್ಯ ಸತ ಏವ ಚ ತತ ಏವ ಹಿ ಅನಿರ್ದೇಶ್ಯೋ ಚಿದಾನಂದೈಕಲಕ್ಷಣಃ ಮುಕ್ತಸ್ಸ ಸರ್ವವ್ಯಾಪಾರಹೇತುರೇವ ತುರ್ಯಕಃ ಏಕಪ್ರಧಾನ ಉದ್ದಿಷ್ಟ ಆತ್ಮ ಪೂರ್ಣತ್ವತಃ ಶ್ರುತಃ ತದೇವ ಅಸ್ಯ ಸ್ವರೂಪಂ ಯದ್ ಐಕಾತ್ಮ ತೇನ ಕೀರ್ತಿತಃ ಪ್ರತ್ಯಯೋ ಜ್ಞಾನರೂಪತ್ವಾತ್ ಸಾರ ಆನಂದರೂಪತಃ ಉತ್ಕೃಷ್ಟಾನಂದರೂಪತ್ವಾದ್ ಉಪಶಬ್ದ ಪ್ರಪಂಚ ದೇಹಬಂಧಾಖ್ಯಂ ತುರಿಯ ಶಮ ಏದ್ ಯತಃ ಪ್ರಪಂಚೋ ಅಶಮಯಸ್ತೆ ಅಪಿ ಉಕ್ತ ಸ ಭಗವಾನ್ ಪ್ರಭುಃ ನಿರ್ದುಃಖ ಸುಖರೂಪತ್ವಾಶೈವ ಶಬ್ದ ಶ್ರುತೌ ಶ್ರುತಃ ಅನ್ಯಥಾ ಪ್ರತ್ಯಯೋ ದ್ವೈತಂ ಶಮಯೇತ್ತಂ ಯತೋ ಹರಿಃ ಅದ್ವೈತತ್ತೇನ ಚೋದಿಸ್ತು ತುರಿಯ ಪುರುಷೋತ್ತಮಃ ಇತಿ ಮಹಾತ್ಮೆ ಎಂಬುದನ್ನು ತೋರಿಸಿ ಅಪೇಕ್ಷ ವಸ್ತು ಯಾಥಾರ್ಥಂ ದ್ವಿತ್ವಂ ಮಾನ್ಯ ಸ್ವರೂಪತಃ ಇಣ್ ಗತಾಂ ಇತಿ ಧಾತೋಃ ಇತಿ ತಜ್ಞಾನಂ ದ್ವೈತಮುಚ್ಯತೆ ಇತಿ ಸಂಕಲ್ಪೆ. ಎರಡು ವಿಶೇಷವಾದ ಗ್ರಂಥವನ್ನು ತೋರಿಸಿ ಭಗವಂತನು ಭಗವಂತನನ್ನೇ ನಾವು ಚಿಂತನೆ ಮಾಡುವುದು ತುರಿಯ ರೂಪ ಎಂದರೆ ಅದು ಅದ್ವೈತ ಉಪಾಸನೆ ಎಂಬುದು ತಿಳಿಯಬಾರದು. ಭಗವಂತನೊಬ್ಬನೇ ಸರ್ವಸಮರ್ಥ, ಇನ್ನು ಯಾವ ಜೀವರು ಏನೂ ಮಾಡಲಾರರು, ಎಲ್ಲರೂ ಅವನ ಅನುಗ್ರಹದಿಂದ ಮಾತ್ರ ಇರು ಇರುವರು ಎಂಬ ನಿರ್ದಿಷ್ಟವಾದ ಜ್ಞಾನ ಮುಕ್ತರಿಗೆ ಮಾತ್ರ ಬರುವುದು. ಆದ್ದರಿಂದ ಭಗವಂತನೊಬ್ಬನೇ ಎಂಬ ಶಬ್ದ ಉಪನಿಷತ್ತು ತಿಳಿಸ್ತಾ ಇದೆ. ಇದು ಮುಖ್ಯ ಪ್ರಾಣದೇವರು ತಮ್ಮ ಅವತಾರ ಕಾಲದಲ್ಲೂ ಸಹ ಉಪಾಸನೆ ಮಾಡುತ್ತಾರೆ. ಅವರ ವಿಶೇಷ ಅನುಗ್ರಹದಿಂದ ನಾವು ಅರ್ಥವನ್ನು ತಿಳಿಯಬಹುದಾಗಿದೆ ಎಂಬುದು ಇದರ ಅರ್ಥ. ಮುಖ್ಯ ಪ್ರಾಣ ಅನುಗ್ರಹ ಇಲ್ಲದೆ ಅಮುಕ್ತರಿಗೆ ಅಪರೋಕ್ಷ ಜ್ಞಾನವಾಗದ ಪ್ರಯುಕ್ತ ಅವರಿಗೆ ಕಾಣಿಸಿಕೊಳ್ಳದ ತುರಿಯನ್ನು ಅದೃಷ್ಟ ಅಂತ ಕಾಣಿಸುತ್ತಾನೆ. ಮುಕ್ತಿಯಲ್ಲಿ ಹೊರತು ಸಂಸಾರ ವಸಲಿ ಉಪಾದಾನಾದಿ ವ್ಯವಹಾರಕ್ಕೆ ಅಗೋಚರನಾಗಿರುವುದರಿಂದ ಅವ್ಯವಹಾರ್ಯ ಎನಿಸುತ್ತಾನೆ. ಜಾಗೃತ ದೇವಸ್ಥಾ ಪ್ರೇರಕತ್ವ ಭಗವಂತನ ಅಸ್ತಿತ್ವವನ್ನು ಅನುಮಾನ ಪ್ರಮಾಣದಿಂದ ಸಾಧಿಸಲು ಉಪಯುಕ್ತವಾಗಿರುವುದರಿಂದ ಲಕ್ಷಣ ಎನಿಸಿದೆ. ತುರಿಯನಲ್ಲಿ ಇಂತಹ ಲಕ್ಷಣ ಇಲ್ಲದಿರುವುದರಿಂದ ಅವನು ಅಲಕ್ಷಣ ಎನಿಸುವನು. ಆದ್ದರಿಂದಲೇ ಅವನು ಅಚಿಂತ್ಯ ಅನಿರ್ದೇಶ್ಯ ಎನಿಸುವನು. ಜ್ಞಾನಾನಂದ ಸ್ವರೂಪವಾದ ತುರಿಯನು ಮುಕ್ತರ ಸಕಲ ವ್ಯವಹಾರಗಳಿಗೂ ಕಾರಣನು. ಏಕ ಅಂದರೆ ಪ್ರಧಾನ ಅಂತ ಅರ್ಥ. ಸರ್ವೋತ್ತಮ ಆತ್ಮ ಅಂದರೆ ಪೂರ್ಣ, ಸರ್ವೋತ್ತಮ ಪೂರ್ಣ. ಆದ್ದರಿಂದ ತುರಿಯನು ಏಕಾತ್ಮ ಐಕಾತ್ಮ ಎನಿಸುವನು. ಜ್ಞಾನರೂಪಿಯಾದ್ದರಿಂದ ಪ್ರತ್ಯಯನೆಂದು, ಆನಂದರೂಪಿಯಾದ್ದರಿಂದ ಸಾರನೆಂದು ಕರೆದುಕೊಳ್ಳುತ್ತಾನೆ. ಹೀಗೆ ತುರಿಯನು ಐಕಾತ್ಮ ಪ್ರತ್ಯಯ ಸಾರ ವ್ಯಾಪ್ತನಾದ್ದರಿಂದ ಪ್ರಪಂಚನು ಉತ್ತಮ ಆನಂದ ಸ್ವರೂಪನಾದ್ದರಿಂದ ಉಪಶಮನೂ ಆಗಿರುವನು. ಹೀಗೆ ಅವನು ಪ್ರಪಂಚ ಉಪಶಮ ಅಥವಾ ಪ್ರಪಂಚ ಅಂದರೆ ದೇಹ ಬಂಧ, ಅದನ್ನು ಪರಿಹರಿಸುವುದರಿಂದ ತುರಿಯನು ಪ್ರಪಂಚ ಉಪಶಮ ದುಃಖರಹಿತವಾದ ಸುಖ ಸ್ವರೂಪನಾದ್ದರಿಂದ ಶಿವನೆಂದು ಶ್ರುತಿಯಲ್ಲೂ ಕರೆಯಲ್ಪಟ್ಟಿದೆ. ಶಿವ ಅಂದರೆ ಏನು? ಮಂಗಳ ಅಂತ ಅರ್ಥ. ಅಂದರೆ ದುಃಖವೇ ಇಲ್ಲತಕ್ಕಂಥ ಅವಸ್ಥೆಗೆ ಶಿವ ಎಂದು ಹೆಸರು.
ಅನ್ಯಥಾ ಜ್ಞಾನವೇ ದ್ವೈತ, ಅದನ್ನು ಪರಿಹರಿಸುವುದು ತುರಿಯ ಅದ್ವೈತ ಎನಿಸಿದೆ ಎಂದು ಮಹಾತ್ಮ ಎಂಬ ಗ್ರಂಥದಲ್ಲಿ ಹೇಳಿದೆ. ಇಲ್ಲಿ ಅದ್ವೈತ ಅಂದರೆ ಭಗವಂತನನ್ನು ಸಾರ್ವಭೌಮತ್ವವನ್ನು ತಿಳಿಯುವುದಾಗಿದೆ. ತನ್ ಜೀವ ತನ್ನ ಕಿಂಚಿತ್ತೂ ಶಕ್ತಿಯನ್ನು ಕಾಣದೇ ಇರತಕ್ಕಂಥದ್ದು ಅಂತ ಅರ್ಥ. ಅದನ್ನೇ ಸಾಂಕಲ್ಯದ ಸಂಕಲ್ಪದಲ್ಲಿ ವಿಶೇಷವಾಗಿ ತಿಳಿಸಿದ್ದಾರೆ. ವಸ್ತುವಿನ ಯಥಾರ್ಥ ಸ್ವರೂಪಕ್ಕಿಂತ ವ್ಯತ್ಯಾಸವಾಗಿರುವುದು ದ್ವಿತ್ವ ಅಂತ ಎನಿಸುತ್ತದೆ, ಅರ್ಥಾತ್ ಅನ್ಯಥಾಭಾವ ದ್ವಿತ್ವ. ಇದನ್ನು ದ್ವೈತ ಎಂಬಲ್ಲಿ ದ್ವಿ ಶಬ್ದ ಹೇಳುತ್ತದೆ. ಜ್ಞಾನಾರ್ಥವಾದ ಇಣ್ ಧಾತುವಿಗೆ ತ ಪ್ರತ್ಯಯ ಬಂದು ಇತ ಎಂದ ಶಬ್ದವಾಗಿದೆ, ಅದಕ್ಕೆ ಜ್ಞಾನ ಎಂದರ್ಥ. ಹೀಗೆ ವಸ್ತುವನ್ನು ಅದರ ನಿಜ ಸ್ವರೂಪಕ್ಕಿಂತ ವ್ಯತ್ಯಾಸವಾಗಿ ತಿಳಿಯುವುದೇ ದ್ವಿತ, ದ್ವಿತವೇ ದ್ವೈತ. ದ್ವಿತ ಶಬ್ದಕ್ಕೆ ಸ್ವಾರ್ಥದಲ್ಲಿ ಅಣ್ ಪ್ರತ್ಯಯ ಬಂದರೆ ದ್ವೈತ ಎಂಬ ರೂಪ ಆಗುತ್ತದೆ. ಹೀಗೆ ಅನ್ಯಥಾ ಜ್ಞಾನಕ್ಕೆ ದ್ವೈತವೆಂದು ಹೆಸರು. ಹೀಗೆಂದು ಸಂಕಲ್ಪ ತಂತ್ರದಲ್ಲಿ ಹೇಳಿದ್ದಾರೆ. ಅದರ ಅರ್ಥ ಏನು? ದ್ವೈತ ಎಂದರೆ ಭಗವಂತನನ್ನು ಜೀವರನ್ನು ಒಂದೇ ತಟ್ಟೆಯಲ್ಲಿ ಅಳೆಯುವುದಲ್ಲ. ಮುಕ್ತರಾರಿಗೂ ಭಗವಂತನನ್ನು ಜೀವನೊಂದಿಗೆ ಹೋಲಿಸಿಕೊಳ್ಳುವುದೇ ಇಲ್ಲ. ಅವರು ಕೇವಲ ಭಗವಂತನ ಉಪಾಸನೆಯಲ್ಲೇ ಮುಳುಗುವುದರಿಂದ ಅದನ್ನು ಅದ್ವೈತ ಉಪಾಸನೆ ಎಂದು ಹೇಳುತ್ತಾರೆ ಹೊರತು ಭಗವಂತನೊಬ್ಬನೇ ಇರುವುದು, ಜೀವರಿಲ್ಲವೇ ಇಲ್ಲ ಎಂಬ ತಾತ್ಪರ್ಯ ಅಲ್ಲ ಎಂಬತಕ್ಕಂಥದ್ದು ಮುಂಡೂಕ ಉಪನಿಷತ್ತಿನ ಮಹಾ ತಾತ್ಪರ್ಯವಾಗಿದೆ. ಇದನ್ನು ಬ್ರಹ್ಮಾಂಡ ಪುರಾಣ ವಿಶೇಷವಾಗಿ ತೋರಿಸಿರುವುದರಿಂದ ನಾವು ಇದನ್ನು ವಿಶೇಷಾಕಾರವಾಗಿ ತಿಳಿಯಬೇಕಾಗಿ ಬಂತು. ಬ್ರಹ್ಮಾಂಡ ಪುರಾಣ ಎಂಬುದು ನಾವು ಪುರಾಣ ಎಂದು ತಿಳಿದರೂ ಸಹ ಆ ಒಂದೇ ವಾಕ್ಯದಿಂದ ನಮಗೆ ಸಕಲ ವೇದದ ಸ್ವರೂಪವನ್ನೇ ತಿಳಿಸ್ತಾ ಇದೆ. ಆದ್ದರಿಂದ ಕೇವಲ ಮಂಡೂಕ ಉಪನಿಷತ್ತು ವರುಣದೇವರಿಗೆ ಆರಾಧನೆ ಮಾಡತಕ್ಕಂಥ ತುರಿಯ ರೂಪದ ವಿಶೇಷ ಚಿಂತನೆ ಇಂದು ನಡೆಸಿದೆವು. ಇದು ಶ್ರೀ ಪುರಂದರದಾಸರು ಹೇಳಿದ ಪುರುಷೋತ್ತಮದ ವ್ಯಾಖ್ಯಾನ ರೂಪ. ಪುರುಷೋತ್ತಮ ಎಂಬುದು ಕೇವಲ ಒಬ್ಬ, ಅದೇ ಅದ್ವೈತ ಉಪಾಸನೆ. ಎಲ್ಲರೂ ಪುರುಷೋತ್ತಮ ಅಂತ ಶಬ್ದವೇ ಹೇಳುವಾಗ ಉತ್ತಮತ್ವವೇ ಬೇರೆಲ್ಲಿ ಕೂಡುವುದಿಲ್ಲ. ಭಗವಂತನೊಬ್ಬನೇ ಪುರುಷೋತ್ತಮ, ಅವನಿಗೆ ಸರಿಸಾಟಿ ಅಧಿಕರು ಯಾರೂ ಇಲ್ಲ ಎಂಬ ಮಹಾತಾತ್ಪರ್ಯವೇ ಪುರಾಣ ಪುರುಷೋತ್ತಮ ಎಂಬುದು ಶ್ರೀ ಪುರಂದರದಾಸರು ತಮ್ಮ ಗದ್ಯದಲ್ಲಿ ಹೇಳಿರುವುದು. ಅದಕ್ಕೆ ಉದಾಹರಣೆ ಪೂರ್ವಕವಾಗಿ ಬ್ರಹ್ಮಾಂಡ ಪುರಾಣವು ಅದನ್ನು ಬೆಂಬಲಿಸುತ್ತದೆ. ಅದನ್ನು ವೇದ ಶ್ರೀ ವೇದವ್ಯಾಸರು ಹೇಳಿರುವುದನ್ನೇ ಪುರಂದರದಾಸರು ಸಂಕ್ಷಿಪ್ತವಾಗಿ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಅದು ನಾವು ಮಾಂಡುಕ ಉಪನಿಷತ್ತಿನಿಂದ ಕಿಂಚಿತ್ ವಿಸ್ತಾರವಾಗಿ ತಿಳಿದೆವು. ಇದು ಪುರಂದರದಾಸರ ವಿಶೇಷ ಅನುಗ್ರಹ ಮತ್ತು ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಪುರಂದರ ವಿಠಲನ ವಿಶೇಷ ಅನುಗ್ರಹ. ಈ ಜ್ಞಾನ ನಮಗೆ ತಸ್ಮಾದುಚ್ಯತೆ ಲೋಕ ಮತ್ತು ಲೋಕದಲ್ಲಿ ರಜಿತ ಪುರುಷೋತ್ತಮ ಎಂದು ಗೀತಾಚಾರ್ಯ ಶ್ರೀಕೃಷ್ಣನ ಹೇಳಿದಂತೆ ಪುರಾಣ ಶಬ್ದದಲ್ಲಿರ್ತಕ್ಕಂತಹ ಪುರುಷೋತ್ತಮ ಅಪೌರುಷಿಯಾದ ವೇದದಿಂದಲೂ ಪುರುಷೋತ್ತಮನೆಂದೇ ಸಿದ್ಧನಾಗಿದ್ದಾನೆ ಎಂಬುದು ಮುಖ್ಯ ತಾತ್ಪರ್ಯವಾಗಿದೆ. ಇಂತಹ ಮಹತ್ವ ವಿಷಯವನ್ನು ನಮಗೆ ಹೇಗೆ ತಿಳಿಯಿತು ಅಂದರೆ, ಇದು ನಮ್ಮ ತಂದೆಯ ತಾಯಿಯರ ವಿಶೇಷ ಅನುಗ್ರಹ ರೂಪವಾಗಿದೆ, ಗುರು ಹಿರಿಯರ ಅನುಗ್ರಹ ರೂಪವಾಗಿದೆ, ನಮ್ಮಲ್ಲಿರುವ ನಿಮ್ಮಲ್ಲಿರುವ ತತ್ವಾಭಿಮಾನಿ ದೇವತೆ ವಿಶೇಷ ಅನುಗ್ರಹ ರೂಪವಾಗಿದೆ ಮತ್ತು ಇವರೆಲ್ಲರಲ್ಲೂ ನಿಂತಿರುವ ಭಾರತೀಪತಿ ಶ್ರೀ ವಾಯುದೇವರ ವಿಶೇಷವಾದ ಅನುಗ್ರಹ ರೂಪವಾಗಿದೆ. ಇವರೆಲ್ಲರಲ್ಲೂ ನಿಂತಿರುವ ಭಗವಂತ ಅವನು ಸಾರ್ವಭೌಮ ಪುರುಷೋತ್ತಮ, ಅವನೇ ನಮ್ಮ ಬಿಂಬರೂಪಿ ಭಗವಂತ. ಆದ್ದರಿಂದ ಇವರೆಲ್ಲರಿಗೂ ನಾವು ಹೇಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅದು ಸಹ ಉಪನಿಷತ್ತು ವಾಕ್ಯ ಕಾಟ್ ಈಶಾವಾಸ ಉಪನಿಷತ್ತಿನಲ್ಲಿ ಹೇಳುವಂತೆ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.